ನಾನು ನಿಮ್ಗೆ ಹಲೋ ಹಲೋ,
ಇದನ್ನ ಕಾಂಟ್ಯಾಕ್ಟ್ ನಂಬರ್. जरा एक मिनिट.
हाँ नमस्ते, बोलिए।
थोडं सांगा त्याला.
हेलो, उधर हमारे जो लोग इंजर्ड है वो आपको साइन करके दे देंगे, ठीक है?
एक मिनिट.
हाँ बोलो, मैं मृणाल हेब्बाळकर बात कर रहा हूँ, मृणाल हेब्बाळकर बात कर रहा हूँ। तुम्ही मराठी बोलता काय?
हा, मराठी बोलतोय की.
ಮರಾಠಿ ಮಾತಾಡ್ತೀರಿ?
हा, मग कन्नड बोला, मराठी बोलतोय.
कुठल्या
ಕರ್ನಾಟಕ ನೋಡ್ರಿ, ಈಗ ನೀವು ಬೆಳಗಾವಿಯಿಂದ ಹೋಗಿದ್ರಿ ಅಲ್ಲ ಅಲ್ಲೇ,
तिथला गेलेला माणूस कुठे आहे ना?
त्याला कॉन्टॅक्ट आहे माझा.
ಹೌದಲ್ರಿ? ಎಷ್ಟು ಜನ ಹೋಗಿದ್ರಿ ನೀವು?
दिलीप ना तो दिलीप.
नाही नाही, दुसरा आहे.
ಹೌದಲ್ಲ? ಈಗ ಎಷ್ಟು ಜನ ಅಲ್ಲಿ ತೀರ್ಕೊಂಡಿದಾರ? 4 ಜನ ಅಲ್ಲ? ಒಂದ್ ಕೆಲಸ ಮಾಡ್ರಿ, ಅವ್ರದ್ದು ಈಗ ಪೋಸ್ಟ್ ಮಾರ್ಟಮ್ ಪ್ರೊಸೀಜರ್ ಆಗತೈತಿ. ಆ ಪೋಸ್ಟ್ ಮಾರ್ಟಮ್ಗ ನೀವು ಯಾರ್ಯಾರು ಸಾತ್ ಇದಿರಲ್ಲ, ನಿಮ್ ಸೈನ್ ಬೇಕಾಕದಲ್ಲಿ. ಸ್ವಲ್ಪ ಪೋಸ್ಟ್ ಮಾರ್ಟಮ್ ಪ್ರೊಸೀಜರ್ ಮಾಡಕ್ ಸ್ವಲ್ಪ ಹೆಲ್ಪ್ ಮಾಡ್ರಿ. ಇಲ್ಲಿದ್ ಏನೈತಲ್ಲ, ಹಾ ಹಾ, ಈಗ ನಿಮ್ಗೆ ಇಲ್ಲಿಂದ ಏನ್ ಬಿಲ್ ಐತಲ್ಲ, ಅದನ್ನ ಬಿಲ್ ಹಾಕ್ಸೋ ಕೆಲಸ ನಾ ಮಾಡ್ತೀನಿ. ಓಕೆ? ಹಾ, ಆಯ್ತಾಯ್ತು. ಈಗ ಅದನ್ನ ಡಿ ಸಿಗೆ ಮಾತಾಡಿದೇನ್ರಿ. ಈಗ ಡಿ ಸಿ ಅವ್ರು ಅದನ್ನ ಹೆಲ್ಪ್ ಮಾಡ್ತೇನೆ ಅಂತ ಹೇಳ್ಯಾರ. ಡಿ ಸಿ ಅವ್ರಿಗೆ ಹೇಳಿ ಆ ಡಾಕ್ಟರ್ಗೆಲ್ಲ ಕಳ್ಸಾಕ ಡಿ ಸಿ ಅವ್ರು ಅದನ್ನ ಹೆಲ್ಪ್ ಮಾಡ್ತೇನೆ ಅಂತ ಹೇಳ್ಯಾರ. ಓಕೆ ಓಕೆ, thank you. ಆಯ್ತು ಆಯ್ತು ಆಯ್ತು. ಮೊನ್ನೆ ದಿನ ನಮ್ಮ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಿಂದ ಸರಿಸುಮಾರು ಒಂದು 50 ಜನ ಪ್ರಯಾಗ್ರಾಜ್ ಮಹಾಕುಂಭಕ್ಕೆ ಹೋಗಿದ್ರು. ಅದರಲ್ಲಿ ಒಂದು ಗಾಡಿ ಟ್ರಕ್ಕಿಗೆ ಹೊಡೆದು ಆಕ್ಸಿಡೆಂಟ್ ಆಗಿ 4 ಜನ ಹೆಣ್ಮಕ್ಳು ತೀರ್ಕೊಂಡಿದ್ದಾರೆ. ಮತ್ತೆ ಉಳಿದಂತ 16 ಜನಕ್ಕೆ ಸ್ವಲ್ಪ ಗಾಯಗಳಾಗಿದೆ. ಈ ವಿಷಯ ತಿಳಿದ ತಕ್ಷಣ ನಮ್ಮ ಸ್ಥಳೀಯ ಮುಖಂಡರಾದಂಥ ಬಾಳು ದೇಸೂರ್ಕರ್ ಅವರಾಗಿರ್ಬೋದು, ಮಲ್ಲೇಶ್ ಚೌಗ್ಲೆ ಅವರಾಗಿರ್ಬೋದು, ಇವರೆಲ್ಲರ ಮಾಹಿತಿಯ ಪಡೆದ ನಂತರ ನಮ್ಮ ಸ್ಥಳೀಯ ಶಾಸಕರು, ಕರ್ನಾಟಕ ಸರ್ಕಾರದ ಸಚಿವರಾದಂಥ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರ ಆದೇಶದ ಮೇರೆಗೆ ಇವತ್ತು ಕುಟುಂಬಸ್ಥರನ್ನ ಇಲ್ಲಿ ಬಂದು ಮಾತಾಡಿಸಿ ವಿಚಾರಿಸಿ ಯಾವ ರೀತಿ ಅಲ್ಲಿ 4 ಬಾಡಿಗಳೇನಿದೆ ಇಂದೋರ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅದನ್ನ ತರಬೇಕನ್ನುವಂಥ ಪೂರ್ಣ ವ್ಯವಸ್ಥೆಗಳನ್ನ ಮಾಡಲಿಕ್ಕೆ ನಮ್ಮ ಸಚಿವರು ಇವತ್ತು ನಮ್ಗೆ ಆದೇಶ ಕೊಟ್ಟಿದ್ದಾರೆ. ಅದೇ ರೀತಿ ಕುಟುಂಬಸ್ಥರ ಜೊತೆ ಚರ್ಚೆ ಮಾಡಿ, ಇಲ್ಲಿಯ ಸ್ಥಳೀಯ ನಮ್ಮ ಡಿ ಸಿಗಳಾದಂಥ ರೋಷನ್ ಜಿ ಅವ್ರ ಜೊತೆ ಚರ್ಚೆ ಮಾಡಿ, ಅಲ್ಲಿ ಇಂದೋರ್ ಡಿ ಸಿ ಅವ್ರ ಜೊತೆ ಅದನ್ನ ಕೋಆರ್ಡಿನೇಷನ್ ಮಾಡಿ 4 ಬಾಡಿಗಳನ್ನ ತ್ವರಿತವಾಗಿ ಬೆಳಗಾವಿಗೆ ತರಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ನಾವು ಪಡ್ತಾ ಇದ್ದೀವಿ.
ಒಂದು ಬಾಡಿ ತರಕ್ಕೆ 95,000 ರೂಪಾಯಿನೂ ಹೇಳ್ತಿದಾರಂತೆ.
ಹೌದು, ಒಂದು ಬಾಡಿ ತರಲಿಕ್ಕೆ 95,000 ರೂಪಾಯಿ ಅಂತ ಆಂಬ್ಯುಲೆನ್ಸ್ ಖರ್ಚು ಹೇಳ್ತಾ ಇದ್ರೆ, ಲಕ್ಷ್ಮೀ ತಾಯಿ ಫೌಂಡೇಶನ್ ವತಿಯಿಂದ ನಮ್ಗೆ ಎಷ್ಟು ಆಗುತ್ತೋ ಅಷ್ಟು ಸಹಾಯ ಮಾಡಿ ಪ್ರತಿಯೊಂದು ಕುಟುಂಬಕ್ಕೆ ಇವತ್ತು ನೆರವು ಆಗ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಓಕೆ.
ಫೋನ್ ಮಾಡಿ, ನಿಮ್ಗೆ ಏನಾರ ಮತ್ತೆ ಹೆಲ್ಪ್ ಇದ್ರೆ ನನಗೆ ಫೋನ್ ಮಾಡಿ. ಹಾ, ಮತ್ತೆ ಇಲ್ಲಿ ನಿಲ್ಬಾರ್ದು.
Dead body.
ನೋಡ್ರಿ, ನೀವೆಲ್ಲ ಗ್ರಾಮೀಣದವ್ರು, ನಿಮ್ ತ್ರಾಸ್ ನಮ್ ತ್ರಾಸ್. मॅडम ಅವ್ರು ನನಗೆ ವಿಶೇಷ ಹೇಳ್ತಾರೆ सर, तुम्ही सगळे ग्रामीणचे आहे, तुमचं जे दुःख त्रास आहे ते आमचं आहे, मग आमचं कर्तव्य आहे ते आम्ही करू. ठीक आहे.